ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋ ಆಧಾರ್ ಕಾರ್ಡ್ಗೆ ಮೊಬೈಲ್ನಲ್ಲಿ ಹೆಸರು, ವಿಳಾಸ, ಜನ್ಮದಿನಾಂಕ ಹೇಗೆ ಚೇಂಜ್ ಮಾಡುವುದು ಎನ್ನುವುದರ ಕುರಿತು. ಮೊದಲಿಗೆ ಆಧಾರ್ ಲಾಗಿನ್ ಟೈಪ್ ಮಾಡಿ ಅದರ ಮೇಲೆ ಕ್ಲಿಕ್ ಮಾಡಿದರೆ ಈ ಸ್ಕ್ರೀನ್ ಓಪನ್ ಆಗುತ್ತೆ. Unique Identification Development Authority of ಇಂಡಿಯಾದವರದ್ದು ಆಧಾರ್ ಅಂತ ಇದೆ. ಈ ಸ್ಕ್ರೀನ್ ಓಪನ್ ಆಗುತ್ತೆ. ಒಂದೊಂದೇ ಸೆಕ್ಷನ್ ವೈಸ್ ಹೇಳ್ತಾ ಹೋಗ್ತೀವಿ. ಮೊದಲನೆಯದು UpdateAadhaar ಅಂತ ಒಂದಿಷ್ಟು ಸರ್ವಿಸ್ ಕಾಣಿಸ್ತಾ ಇದೆ. ಅದೆಲ್ಲವನ್ನು ಕೂಡ ನಾವು ಲಾಗಿನ್ ಆಗುವ ಮುಖಾಂತರ ಮಾಡ್ಕೊಳ್ಬೋದು. ಇತರೆ ಆಧಾರ್ ರಿಲೇಟೆಡ್ ಸರ್ವಿಸ್ ಅಂತ ಏನು ಹೇಳ್ತೀವಿ ಅವೆಲ್ಲವೂ ಈ ಸೆಕ್ಷನ್ನಲ್ಲಿ ಇರುತ್ತೆ. ಆದರೆ ಈ ಎಲ್ಲ ಸರ್ವಿಸ್ಗಳನ್ನು ತಿಳಿದುಕೊಳ್ಳಲಿಕ್ಕೆ, ಪಡೆದುಕೊಳ್ಳಲಿಕ್ಕೆ ನಾವು ಲಾಗಿನ್ ಆಗಬೇಕಾಗುತ್ತೆ. ನೀವು ನೋಡ್ಬೋದು, ಇದು ಅಥೆಂಟಿಕೇಟೆಡ್ ವೆಬ್ಸೈಟ್ ಇರುವಂಥದ್ದು, Unique Identification Authority of India ಅಂತ ಮೇಲ್ಗಡೆನೂ ಕಾಣಿಸ್ತಾ ಇದೆ. ಗೌರ್ಮೆಂಟ್ ಆಫ್ ಇಂಡಿಯಾದವರದ್ದು ಈ ಟೋಲ್ ಫ್ರೀ ನಂಬರ್ ನೋಡ್ಕೊಳ್ಳಿ. ಏನಾದರೂ ಅವಶ್ಯಕತೆ ಇದ್ದಾಗ ಮಾತಾಡ್ಬೋದು. ಇಮೇಲ್ ID note ಮಾಡ್ಕೋಬೋದು, ಕೀ ಬರಿಬೋದು. ಮೊದಲಿಗೆ ಅಪ್ಡೇಟ್ ಆಧಾರಲ್ಲಿ CheckAadhaarStatus ಅಂತ ಏನಿದೆ, ಲಾಗಿನ್ ಹಾಕುವ ಅವಶ್ಯಕತೆ ಇಲ್ಲ. ಮೊದಲನೇ ಹಂತ, ನೀವು ಆಧಾರ್ ಕಾರ್ಡಿಗೆ ಅಪ್ಲೈ ಮಾಡಿದಾಗ ಬರುವಂತಹ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಲಾಗಿನ್ ಕೇಳ್ತಾ ಇಲ್ಲ. ನಿಮ್ಮ Enrollment ಏನಿದೆ ಅದನ್ನು ನಿಮಗೆ ಸ್ಲಿಪ್ ಕೊಟ್ಟಿರ್ತಾರಲ್ಲ, ಅಕ್ನಾಲೆಜ್ಮೆಂಟ್ ಸ್ಲಿಪ್, ಅದರಲ್ಲಿ ಇರುವಂಥ 14 ಡಿಜಿಟ್ Enrollment ನಂಬರನ್ನು ಇಲ್ಲಿ ಹಾಕಬೇಕು. ಎಂಟರ್ ಕ್ಯಾಪ್ಚಾ, ಕ್ಯಾಪ್ಚಾ ಮೇಲ್ಗಡೆ ಇದೆಯಲ್ಲ ಅದನ್ನು ಬರೀಬೇಕು. ಸಬ್ಮಿಟ್ ಅಂತ ಕೊಡಬೇಕು. ನಿಮ್ಮ ಆಧಾರು ಪ್ರಿಂಟ್ ಆಗಿದೆಯಾ, ಪ್ರೋಗ್ರೆಸ್ಸಲ್ಲಿ ಇದೆಯಾ, ರಿವ್ಯೂ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಉಳಿದಿರೋ ಎಲ್ಲ ಸರ್ವಿಸ್ಗಳನ್ನು ನೋಡ್ಕೊಳ್ಳಿಕ್ಕೆ ಲಾಗಿನ್ ಆಗಬೇಕಾಗುತ್ತೆ. ಅದಕ್ಕೆ ಯಾವುದಾದ್ರೂ ಒಂದರ ಮೇಲೆ ಕ್ಲಿಕ್ ಮಾಡಿದರೆ straight away login page open ಆಗುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡ್ಬೋದು, NammaAadhaar ನಂಬರ್ ಹಾಕಬೇಕು. ಕ್ಯಾಪ್ಚಾ ಇಲ್ಲಿ 16 ಡಿಜಿಟ್ ಆಧಾರ್ ನಂಬರ್ ಏನಿದೆ ಅದನ್ನು ಕರೆಕ್ಟಾಗಿ ಹಾಕಬೇಕು. ಕ್ಯಾಪ್ಚಾ ತಪ್ಪಾಗಿ ಹಾಕಿದರೆ ಬರಲ್ಲ. ಕ್ಯಾಪ್ಚಾ ಕರೆಕ್ಟಾಗಿ ಟೈಪ್ ಮಾಡಬೇಕು. OTP ಬರುತ್ತೆ. ಆಮೇಲೆ OTPಯನ್ನು ನೀವು ಎಂಟರ್ ಮಾಡಿದರೆ ನಿಮಗೆ ಈ ಹಿಂದೆ ತೋರಿಸ್ಕೊಟ್ಟಿರೋ ಎಲ್ಲ ಸರ್ವಿಸ್ಗಳನ್ನು ಈ ಮುಖಾಂತರ ಪಡ್ಕೊಳ್ಬಹುದಾಗಿದೆ. ಒಮ್ಮೆ ಲಾಗಿನ್ ಆದರೆ ಸಾಕು. ಯಾವುದಾದ್ರೂ ಒಂದು ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದರೆ ಲಾಗಿನ್ ಆಗಲಿಕ್ಕೆ ಅವಕಾಶ ಸಿಗುತ್ತೆ. ಸರ್ವಿಸಲ್ಲಿ ನೋಡಬಹುದು, ಡಾಕ್ಯುಮೆಂಟ್ ಅಪ್ಡೇಟ್ ಅಂತ ಒಂದಿದೆ. ಅಲ್ಲಿ ಬರೆದಿದ್ದಾರೆ ನೋಡಿ, proof of identification, proof of address ಇದ್ದರೆ ಅದನ್ನು ಅಪ್ಲೋಡ್ ಮಾಡುವ ಮುಖಾಂತರ ಅಪ್ಡೇಟ್ ಮಾಡ್ಬೋದು. ಫ್ರೀ ಸರ್ವಿಸು 14/6/2025ರ ತನಕ ಇದೆ. ಇನ್ನೂ ಕೂಡ ಫ್ರೀಯಾಗಿ ಇಟ್ಟಿದ್ದಾರೆ. ನೆಕ್ಸ್ಟ್ ಡೌನ್ಲೋಡ್ ಆಧಾರ್. ನಿಮಗೆ ಕಾಪಿ ಆಫ್ the Aadhaar ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇಕಾಗುತ್ತದೆ. ಡಿಜಿಟಲ್ ಅದು ತಗೊಳ್ಬೋದು. ATM card ರೀತಿ ಇರುವ PVC card ನೀವು ಅಪ್ಡೇಟ್ ಮಾಡ್ಕೋಬೋದು. ಬ್ಯಾಂಕ್ ಸೀಡಿಂಗ್ ಮಾಡಬಹುದು. Generate virtual ID, Lock, unlock biometrics, authentication history, OfflineEkyc, payment history, my head of the family request, Aadhaar update history. ಈ ಎಲ್ಲ ಸರ್ವಿಸಸ್ ಲಾಗಿನ್ ಆದಾಗ ನಿಮಗೆ ಮಾಡ್ಕೊಳ್ಬಹುದು. ಮೊದಲಿಗೆ ನಿಮಗೆ ಜಸ್ಟ್ ಉದಾಹರಣೆಗೆ ಡಾಕ್ಯುಮೆಂಟ್ ಅಪ್ಡೇಟನ್ನು ನಿಮಗೆ ತೋರಿಸ್ತೀವಿ. ಕ್ಲಿಕ್ ಮಾಡಿದರೆ ಇಲ್ಲಿ ಅಬ್ಜೆಕ್ಟಿವ್ ಏನಿದೆ ಅನ್ನುವಂಥದ್ದು ಇದೆ, ಓದ್ಕೊಳ್ಳಿ ಸರಿಯಾಗಿ. Proof of address, proof of ID upload ಮಾಡುವ ಮುಖಾಂತರ ನಿಮ್ಮ ಒಂದು ಇನ್ಫಾರ್ಮೇಷನ್ ಅನ್ನು ಚೇಂಜ್ ಮಾಡಬಹುದು. ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ಯೂನಿಕ್ ಐಡೆಂಟಿಫಿಕೇಷನ್ ಡೆವಲಪ್ಮೆಂಟ್ ಅಥಾರಿಟಿಯವರು ಬರೆದಿದ್ದಾರೆ, ಅದನ್ನ ಓದ್ಕೊಳ್ಳಿ, ಅಪ್ಲೋಡ್ ಮಾಡಬೇಕು, ಸ್ಟೆಪ್ ವೈಸ್ ಕೊಟ್ಟಿದ್ದಾರೆ, ಹಾಗಾಗಿ ಗಮನಿಸ್ಬೋದು. ಸೊ ಅದಾದಮೇಲೆ ನೆಕ್ಸ್ಟ್ ಅಂತ ಹೊಡಿರಿ. ಇಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಡಾಟಾ ಇಲ್ಲಿ ಕಾಣಿಸ್ತದೆ, ಅದನ್ನ ವೆರಿಫೈ ಮಾಡ್ಕೊಳ್ಬೇಕು. The above details correct ಅಂತ ಆದಮೇಲೆ ನೆಕ್ಸ್ಟ್ ಅಂತ ಹೊಡಿಬೇಕು. ಇಲ್ಲಿ ಯಾವುದಕ್ಕೆ ಚೇಂಜ್ ಆಗಬೇಕು ಅದರ JPEG, PNG format, PDF ಫೈಲಲ್ಲಿ 2 MBಗೆ ಮೀರಿರಬಾರ್ದು. ಆ ಡಾಕ್ಯುಮೆಂಟ್ ರೆಡಿ ಮಾಡಿ ಇಟ್ಕೊಂಡಿರಿ. ಅಂದರೆ identity proof and address proof, ಯಾವ ಅಡ್ರೆಸ್ನ ಆಧಾರದ ಮೇಲೆ ನಿಮಗೆ ಬೇಕು ಅದೇ ರೀತಿಯಾಗಿ ತಗೋಬೇಕಾಗುತ್ತೆ. ಇದನ್ನು ಇಲ್ಲಿ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಕೊಡಬೇಕಾಗುತ್ತೆ. ಅದಾದಮೇಲೆ ಸಬ್ಮಿಟ್ ಅಂತ ಬರುತ್ತೆ. OTP ಮುಖಾಂತರ ಸಬ್ಮಿಟ್ ಮಾಡಿ ನೆಕ್ಸ್ಟ್ ಡೌನ್ಲೋಡ್ ಆಧಾರ್. ನಿಮಗೆ ಕಾಪಿ ಆಫ್ the Aadhaar ಎಷ್ಟೋ ಸಂದರ್ಭಗಳಲ್ಲಿ ಬೇಕಾಗುತ್ತೆ. ಕನ್ಫರ್ಮ್ ಮಾಡಿಕೊಂಡು ಡೌನ್ಲೋಡ್ ಅಂತ ಡೌನ್ಲೋಡ್ ಆಗುತ್ತೆ, ನಿಮ್ಮ ಮೊಬೈಲಲ್ಲಿ ಸೇವ್ ಆಗುತ್ತೆ. ಅದು ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಪಾಸ್ವರ್ಡ್ ಆಗಿ ಕನ್ಸಿಡರ್ ಆಗುತ್ತೆ. ನೀವು ಪ್ರಿಂಟ್ ತೆಗಿಬೇಕಾದ್ರೆ ಅದನ್ನ ಪಾಸ್ವರ್ಡ್ ಹೊಡಿಬೇಕು. ಅದನ್ನು ಕಂಗ್ರ್ಯಾಚುಲೇಷನ್ ಅಂತ ಕೊಟ್ಟಾಗ ಅಲ್ಲಿ ಇದೇ ನೋಡಿ ಲೆಟರು ಮತ್ತು ಆ ಸ್ಕ್ರೀನಲ್ಲಿ ಬಂದಿರುವ ಹಾಗೆ ನೀವು ಹಾಕಬೇಕಾಗತ್ತೆ. PVC card ATM ರೀತಿ ಇರುವಂಥದ್ದು. ನಿಮಗೆ ಐಡೆಂಟಿಟಿ ರೂಪದಲ್ಲಿ, ಅಡ್ರೆಸ್ ರೂಪದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನೀವು ಕ್ಯಾರಿ ಮಾಡಬೇಕಾಗುತ್ತೆ. ದೊಡ್ಡ ದೊಡ್ಡ ಕಾರ್ಡನ್ನು ಹಿಡ್ಕೊಂಡು ಓಡಾಡಬೇಕಾಗಿಲ್ಲ. ಇದಕ್ಕೆ 50 ರೂಪಾಯಿ ಪೇ ಮಾಡಿ ನೀವು ಮನೆಗೆ ತರಿಸ್ಕೊಳ್ಬೋದು, ಪರ್ಸಲ್ಲಿ ಇಟ್ಕೊಂಡು ಓಡಾಡ್ಬೋದು. UpdateAadhaarOnline ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಕೂಡ ತೋರಿಸಿದ್ವಿ, ಇಲ್ಲೇ ಅಪ್ಡೇಟ್ ಆನ್ಲೈನಲ್ಲಿ ಮಾಡಬಹುದು. ಮಾಡಬೇಕಾದ್ರೆ ಸೇಮ್ ಪ್ರೋಸೆಸ್ ಇರುತ್ತೆ. ಪ್ರೂಫ್ ಆಫ್ ಅಡ್ರೆಸ್ ನಿಮ್ಮ ಹತ್ರ ಇರಬೇಕಾಗುತ್ತೆ, ಅಪ್ಲೋಡ್ ಮಾಡಬೇಕು. Head of the family update ಮಾಡಬೇಕಾದ್ರೆ ಕೂಡ based on the address update ಆದಮೇಲೆ head of the family update change ಆಗಿದ್ದರೆ ಕೂಡ ನೀವು ಬದಲಾವಣೆ ಮಾಡ್ಬೋದು. ಹೇಗೆ ಯಾವ ಪ್ರೋಸೆಸ್ಸಲ್ಲಿ ಇರುತ್ತೆ ಅನ್ನೋದನ್ನು ನೀವು ಒಂದು ಸಲ ನೋಡ್ಕೊಳ್ಳಿ. ಸೊ ಆ ಪ್ರೋಸೆಸ್ಸನ್ನು ಸ್ಟೆಪ್ ಅನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೂ ಕೂಡ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ಆನ್ಲೈನಲ್ಲಿ ಪೇ ಮಾಡಬೇಕು. ಅದನ್ನು ತಗೊಂಡು ಪ್ರೊಸೀಡ್ ಟು UpdateAadhaar ಅಂತ ಕೊಟ್ಟು ರಿಕ್ವೈರ್ಡ್ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದರೆ ನಿಮಗೆ ಸರ್ವಿಸ್ ರಿಕ್ವೆಸ್ಟ್ ನಂಬರ್ ಬರುತ್ತೆ, SRN number. ಅದರಿಂದ ನೀವು ಟ್ರ್ಯಾಕ್ ಮಾಡ್ಕೋಬೋದು ಅಪ್ಡೇಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು.
ರಿಜೆಕ್ಟ್ ಆಗಿದ್ದರೂ ಗೊತ್ತಾಗುತ್ತೆ, ಕಂಪ್ಲೀಟ್ ಆಗಿದ್ದರೂ ಅದಕ್ಕೆ ಸಂಬಂಧಪಟ್ಟಿರೋ ಮೆಸೇಜ್ ಕೂಡ ಬರುತ್ತೆ. ಎಲ್ಲ ರೀತಿಯಿಂದ ಸಕ್ಸಸ್ ಆಗಿದ್ದರೆ ಅಪ್ಡೇಟ್ ಇನ್ಫಾರ್ಮೇಷನ್ ಬರುತ್ತೆ. ಕಂಪ್ಲೀಟ್ ಪ್ರಿಂಟ್ ಆಗಿ ಬರಲಿಕ್ಕೆ 30 ದಿನ ಟೈಮ್ ಲೈನ್ ಇದೆ, ಬಟ್ 30 ದಿನದ ಒಳಗಡೆನೆ ಬರುತ್ತೆ. ಸೊ ನಾನು ಇಲ್ಲಿ ಪ್ರೊಸೀಡ್ ಮಾಡ್ತಾ ಇಲ್ಲ, ಅವಶ್ಯಕತೆ ಇದ್ದಾಗ ನೀವು ಬಳಸ್ಕೊಳ್ಬಹುದು. ಸೊ ಬ್ಯಾಂಕನ್ನು ನಿಮ್ಮ ಆಧಾರ್ಗೆ ಬೇಸಾಗಿ ಪೇಮೆಂಟ್ ಮಾಡ್ಕೊಳ್ಳೋ ಎಷ್ಟೋ ಸಂದರ್ಭಗಳು ಬರ್ತದೆ. ಇಲ್ಲಿ ಆಲ್ರೆಡಿ ನನ್ನ ಅಕೌಂಟನ್ನು ಅಪ್ಡೇಟ್ ಮಾಡಿದ್ದೀನಿ. ನೀವು ಪ್ರೊಸೀಡ್ ಅಂತ ಹೊಡೆದಿದ್ರೆ ಯಾವ ಬ್ಯಾಂಕ್ ನಿಮ್ಮ ಆಧಾರ್ಗೆ ಲಿಂಕ್ ಆಗಬೇಕು ಅದನ್ನು ನೀವು ಆ್ಯಡ್ ಮಾಡ್ಕೋಬಹುದು, ಅಪ್ಡೇಟ್ ಆಗಿ ಇರುತ್ತೆ. ಇನ್ನೊಂದು ವರ್ಚುವಲ್ ID ಎಷ್ಟೋ ಸಂದರ್ಭಗಳಲ್ಲಿ ಬೇಕಾಗುತ್ತೆ, ಅದನ್ನು ಈಸಿಯಾಗಿ ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು. ನಂಬರ್ ನೋಟ್ ಮಾಡಿ ಇಟ್ಕೊಳ್ಳಿ. ಇದು ವರ್ಚುವಲ್ ID. ನಿಮ್ಮ ಬಯೋಮೆಟ್ರಿಕ್ ಅಥವಾ ಅದಕ್ಕೆ ಸಂಬಂಧಪಟ್ಟಿರೋ ಇನ್ಫಾರ್ಮೇಷನನ್ನು ಲಾಕ್ ಮಾಡಿ ಇಡಬಹುದು. ಅದರ ಕುರಿತಂತೆ ಪ್ರೋಸೆಸ್ ಇಲ್ಲಿದೆ. ಅದೇ ಪ್ರೋಸೆಸ್ಸನ್ನು ಫಾಲೋ ಮಾಡಿದರೆ ಇವು ಬ್ಲಾಕ್ ಅಥವಾ ಅನ್ಬ್ಲಾಕ್ ಅನ್ನು ಮಾಡಬಹುದು. ಯಾರಾದರೂ ದುರುಪಯೋಗ ಪಡಿಸ್ಕೊಂಡ್ರು ಅಂತ ಆದರೆ ಇಮಿಡಿಯೇಟಾಗಿ ಬ್ಲಾಕ್ ಮಾಡಲಿಕ್ಕೆ ಬರುತ್ತೆ. ಬ್ಲಾಕ್ ಮಾಡಬೇಕು, ಅನ್ಬ್ಲಾಕ್ ಮಾಡಬೇಕು ಅಂದರೆ ಈ ಸ್ಟೆಪ್ಸ್ ಫಾಲೋ ಮಾಡಬೇಕು. ಸೊ ಇದು ನಮಗೆ ಕೊಟ್ಟಿರುವಂತಹ ಸರ್ವಿಸಲ್ಲಿ ಬರುತ್ತೆ. ನೆಕ್ಸ್ಟ್ ಅಂತ ಕೊಟ್ಟು ಬರುತ್ತೆ. OfflineEkyc ಅಂತ ಇದೆ. KYC ಇನ್ನೊಂದು ಫಾರ್ಮ್ ಅಪ್ಲಿಕೇಶನ್ ಆದಾಗ ಇದು ಇಲ್ಲಿ ನಾವು ಶೇರ್ ಕೋಡನ್ನು ಬಳಸಬೇಕಾಗತ್ತೆ. ಆ ಶೇರ್ ಕೋಡ್ ಮುಖಾಂತರ ಆಫ್ಲೈನ್ ಆಗಿ KYC verify ಆಗಿ ಅವರಿಗೆ ಆ ಕೋಡ್ನ ಹಾಕಿದರೆ ಅವರಿಗೆ ಅದು ವೆರಿಫೈ ಆಗಿರುತ್ತೆ. ಸರ್ವಿಸ್ ರಿಕ್ವೆಸ್ಟ್ ಏನಾದರೂ ಇದ್ದರೆ ಅಪ್ಡೇಟ್ ಹಿಸ್ಟ್ರಿ ಇದರಲ್ಲಿ ಇರುತ್ತೆ. ಇದುವರೆಗೆ ಎಷ್ಟು ಸಲ ಅಪ್ಡೇಟ್ ಮಾಡಿದ್ದೀವಿ ಅದರ ಹಿಸ್ಟ್ರಿ ಇಲ್ಲಿ ಸಿಗುತ್ತೆ. ಆನ್ಲೈನ್ನಲ್ಲಿ ಅಪ್ಡೇಟ್ ಮಾಡಿರುವುದು, ಫೋಟೋ ಚೇಂಜ್ ಮಾಡಿರುವುದು, ಅಡ್ರೆಸ್ ಡೀಟೇಲ್ಸ್ ಬ್ಲಾಕ್ ಅನ್ಬ್ಲಾಕ್ ಮಾಡಿರುವುದು ಇಲ್ಲಿ ಕಾಣಿಸ್ತಿರುತ್ತೆ. ಎಲ್ಲ ಮಾಹಿತಿ ಕಾಣಿಸ್ತಿರುತ್ತೆ. ಈ ಎಲ್ಲ ಸರ್ವಿಸ್ MyAadhaar ಎನ್ನುವ ಒಂದು ಲಿಂಕಲ್ಲಿ ಲಾಗಿನ್ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಇನ್ನೊಮ್ಮೆ ನೋಡ್ಕೊಳ್ಳಿ ಪ್ರತಿಯೊಂದು ಸರ್ವಿಸನ್ನು. ಇವಾಗ ಲಾಗೌಟ್ ಮಾಡ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್.